Hi friends, welcome back to my channel. ಇವತ್ತು ನಮ್ಮ ಪಾಪುಗೆ ಟು ಆ್ಯಂಡ್ ಹಾಫ್ದು ವ್ಯಾಕ್ಸಿನೇಷನ್ ಇದೆ. ಸೊ ಅದನ್ನು ಹಾಕಿಸೋಣ ಅಂತ ಹಾಸ್ಪಿಟಲ್ಗೆ ಹೋಗಬೇಕು. ಪಾಪುಗೆ ಡ್ರೆಸ್ನ ಹಾಕ್ಕೊಂಡೋದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಡ್ರೆಸ್ನ ತೆಗ್ದಿದ್ದೆ. ಹಾಗೆ ನಮ್ಮ ಮೈದ ಬಂದಿದ್ದರು, ಅವರು ಪಾಪುಗೆ ಕತ್ತೆ ಹಾಲನ್ನ ತಂದಿದ್ದರು. ಅದನ್ನು ಹಾಕಿದ್ರೆ ಪಾಪು ಹಾಲು ಕುಡಿತೈತೆ ಮತ್ತು ಮಂದ ಆಗಲ್ಲ. ಈ ಥರ ಎಲ್ಲ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಪಾಪು ಹಾಲು ಕುಡಿಯಲ್ಲ ಆ ಥರ. ಆಮೇಲೆ ಪಾಪು ಹೊಟ್ಟೆನೇ ಹಸಿವು ಹಸಿವು ಆಗಲ್ಲ ಅಂತ ಏನಾದರೂ ಇದ್ದರೆ ನೀವು ಪಾಪುಗೆ ಕತ್ತೆ ಹಾಲನ್ನ ಉಯ್ಯಿರಿ. ನಾನು ಪಾಪುಗೆ ಕತ್ತೆ ಹಾಲು ಉಯ್ದ್ರದಿಂದ ಅವಳು ಹಾಲನ್ನ ಕುಡಿತಿದ್ದಾಳೆ. ಸೊ ಅದು ಹಾಲನ್ನ ತೊಗೊಬಂದಿದ್ರು ನನ್ನ ಮೈದ. ಹಾಗೆ ಅವರು ಅದಕ್ಕೆ ನಾನು ಬರ್ತೀನಿ ಹಾಸ್ಪಿಟಲ್ಗೆ ಅಂತ ಅಂದರು. ಇಲ್ಲೇ ಸ್ವಲ್ಪ ಅಲ್ವಾ ದೂರ ಆಯಿತು ಅಂತ ಅಂದ್ಬಿಟ್ಟು ನಾವು ನಾನು ನಮ್ಮ ಅಕ್ಕ ಮೈದ ಮೂರು ಜನನೂ ಹೋದೋ. ಪಾಪು ಪಾಪುನ ಕರ್ಕೊಂಡು ಹೋದೋ.
ಊಟದ ಮೇಲೆ ಹಾಕುದ್ರಾ? ಏನ್ ಆಗಲ್ಲ, ನೀವು ಹಾಲು ಮನೆಗೆ ತಂದು ಇಡ್ತಿದ್ರೆ.
ಇಲ್ಲಿ ಹಿಂಗೆ ಇಲ್ಲಿ ಒಳಕ್ ನಡಿ.
ಹೊಸಮ್ಮದು.
ನಾವು ಹಾಸ್ಪಿಟಲ್ ಹತ್ರ ಬಂದೋ. ಆಮೇಲೆ ಅಕ್ಕ ಅಕ್ಕಿ ತೊಗೋಬೇಕಿತ್ತು, ರೇಷನ್ ಮಾಮೂಲಿ ಅಕ್ಕಿ ಕೊಡ್ತಾರಲ್ಲ ರೇಷನ್ನು, ಅಲ್ಲಿ ನಾನು ಅಕ್ಕಿ ತೊಗೊಂಡು ಬರ್ತೀನಿ, ನೀನು ಒಳಗಡೆ ಹೋಗಿರು ಅಂತ ಅಂದರು. ಸೊ ನಾನು ಒಳಗಡೆ ಬಂದೆ, ಇನ್ನೂ ಡಾಕ್ಟರ್ ಬಂದಿರಲಿಲ್ಲ. ಪಾಪುನ ಹಾಗೆ ಅಲ್ಲಿ ಮಲಗಿಸ್ಕೊಂಡು ನಾನು ಸಹ ಅಲ್ಲೇ ಇದ್ದೆ. ಬೇರೆಯವರೆಲ್ಲ ಬಂದಿದ್ದರು, ಅವ್ರಿಗೂ ಅವರು ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ಸಿಸ್ಟ್ರು ಬಂದು ಫಸ್ಟು ಬೇರೆಯವ್ರಿಗೆ ಬಂದಿರೋರ್ನೇ ಫಸ್ಟ್ ಹಾಕಬೇಕಲ್ಲ ಆಮೇಲೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಪ್ಪ ಅಂತ ಅಂದರು. ನಾನು ಹಾಗೆ ಪಾಪು ಜೊತೆ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕೂತಿದ್ದೆ. ಆಮೇಲೆ ಫಸ್ಟ್ ಬಂದಿದ್ರಲ್ಲ ಅವ್ರಿಗೆ ಇಂಜೆಕ್ಷನ್ ಹಾಕ್ತಿದ್ರು. ಅಷ್ಟರಲ್ಲಿ ನಾನು ಅಕ್ಕಂಗೆ ಕಾಲ್ ಮಾಡಿದೆ, ಅವರು ಹೆಬ್ಬೆಟ್ಟು ಕೊಟ್ಬಿಟ್ಟು ಇಬ್ಬರು ಬಂದರು. ಅವ್ರು ಬಂದಾದಮೇಲೆ ನಾನು ಪಾಪುನ ಹಾಗೆ ಆಡಿಸ್ತಾಯಿದ್ದೆ ಅಲ್ಲೇ.
ನನ್ನ ಮಗ ಮನೇಲಿ ಏನ್ ಮಾಡ್ತಾನೆ? ಸ್ಕೂಲಿಗೆ ಬೆಳಗ್ಗೆ ಇಲ್ಲ, ಕಾಲೇಜ್ ರಜೆ ಕೊಟ್ಟಾರೆ ಇವತ್ತು, ನಾಳೆ ನಾಲ್ಕು ಮೂರು ದಿನ. ಹ್ಮ್.
ಹಾಗೆ ನನ್ನ ಮೈದ ಸ್ವಲ್ಪ ಹೊತ್ತು ಎತ್ಕೊಂಡಿದ್ರು. ಆಮೇಲೆ ನಮ್ಮ ಅಕ್ಕನ ಕೈಗೆ ಕೊಟ್ಟು ಇಂಜೆಕ್ಷನ್ ಹಾಕಿಸೋಕ್ಕೆ. ಅವ್ರು ಹೇಳ್ತಿದ್ರು, ನೋಡು ಆಗಲೇ ಮುಖ ನೋಡಿ ಅಳ್ತಿದ್ದಾಳೆ ಅಂತ ಅಂದ್ಬಿಟ್ಟು. ಅವಳು ಆಗಲೇ ಸ್ಟಾರ್ಟ್ ಮಾಡ್ತಾಯಿದ್ಲು ಅಳೋಕ್ಕೆ. ಪಾಪುಗೆ ಇಂಜೆಕ್ಷನ್ ಹಾಕ್ತಾರೆ ಅಂತ ಅಂತ ಅಂದರೆ ನಮಗೂ ತುಂಬಾ ಬೇಜಾರಾಗುತ್ತೆ ಅಲ್ವಾ, ಅವಳು ಅಳ್ತಾಳೆ ಮತ್ತು ಚಂಡಿ ಹಿಡಿತಾಳೆ ಅಂತ ಅಂದ್ಬಿಟ್ಟು.
ಇವರು ಲ್ಯಾಗ್, ಇವರು ಸ್ವಲ್ಪ ಇದರಲ್ಲಿ ಲ್ಯಾಗ್ ಆಗಿ
ಆಮೇಲೆ ಬಾಯಿಗೆ ಡ್ರಾಪ್ಸ್ ಹಾಕ್ತಿದ್ರು. ನಾನು ಸೊ ಅದಕ್ಕೆ ನನಗೂ ಡಲ್ ಆಗಿಬಿಟ್ಟಿತ್ತು, ಬೇಜಾರಾಗ್ಬಿಟ್ಟಿತ್ತು. ಇವತ್ತು ಇಂಜೆಕ್ಷನ್ ಹಾಕಿಸಿದ್ರೆ ಅವಳನ್ನ ಹೆಂಗಪ್ಪ ಇವತ್ತು ನೈಟ್ ಪೂರ್ತಿ ತಡೆಯೋದು ಅಂತ ಅಂದ್ಬಿಟ್ಟು. ಹಾಗೆ ಅವಳು ಅಷ್ಟು ಇದು ಮಾಡಲಿಲ್ಲ. ನಾವು ಮಾತಾಡಿಸಿ ಅಂತ ಹೇಳ್ತಿದ್ರು ಅವಳನ್ನ, ಅದಕ್ಕೆ ನಾವು ಮಾತಾಡಿಸ್ತಾಯಿದ್ದೋ.
ಇದು ರೋಟಾ ವೈರಸ್ ಅಂತ ಮಕ್ಕಳಿಗೆ ಬೇದಿ ಆದ್ರೂ ಅದು ಪ್ರೊಟೆಕ್ಟ್ ಮಾಡುತ್ತೆ, ತಡೀತದೆ. ಅದಕ್ಕೋಸ್ಕರ ಬಾಯಿಗೆ ಹಾಕಿಸೋದು.
ನೋಡ್ತಾವ, ಸೂಜಿನೇ ನೋಡ್ತಾವಳೆ ಅವಳು.
ಡಾಕ್ಟರ್ ಹೇಳ್ತಿದ್ರು, ನೋಡು ಇವತ್ತು ಬಾಯಿಗೆ ಹಾಕಿದ್ದ ಡ್ರಾಪ್ಸ್ನ ಕುಡಿತಿದ್ದಾಳೆ, ಅವತ್ತು ಕುಡಿತಾನೇ ಇಲ್ಲ.
ಚೆನ್ನಾಗೈತೆ ಇದು.
ಬಟ್ಟೆ ಕೊಡು.
ಇಲ್ಲ, ನಿಧಾನಕ್ಕೆ ಹಾಕ್ತೀನಿ ಬಿಡು. ಕುಡಿತಾಳಲ್ಲ ಇವಾಗ.
ಅವೇನೋ ಹೇಳ್ತಾ ಬೆಳಿಗ್ಗೆ.
ಕುಡಿಬೇಕು. ಹೇಗೆ ಹಿಡ್ಕೊ, ತೊಡೆಗೆ ಸಪೋರ್ಟ್ ಕೊಡೋದನ್ನ. ಹಂಗಲ್ಲ, ನಾನು ಅವಾಗಲೇ ನೋಡ್ಲಿಲ್ವಾ ನೀನು ಹಿಡ್ಕೊಂಡಿದ್ದು?
ಅವಳು ಇರ್ಲಿಲ್ಲ.
ನೋಡಿ, ಈ ತರ ಈ ಕಾಲ್ ಹಿಂಗ್ ಹಿಡ್ಕೋಬೇಕು ಒಂದ್ ಸ್ವಲ್ಪ ಟೈಟ್ ಆಗಿ. ಹಾ, ಮಾತಾಡ್ಸ್ತಾ ಇರು, ಮಾತಾಡ್ಸ್ತಾ ಇರು.
ನಾನು ಮಾತಾಡ್ತೀನಿ ಬಿಡು, ಒಂದು ನಾನು ಮಾತಾಡ್ತೀನಿ.
ಹೆಸರಿಟ್ಟಿದ್ದೀನಲ್ಲ, ಹೆಸರಿಟ್ಟಿದ್ದೀನ.
ಓನಮ್ಮ ರಮ್ಯಾ, ಪಾಪ ಇಲ್ಲಿ ಪಾಪ. ಆಗೋಯ್ತು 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 ಮಗ್ನೆ, ಆಗೋಯ್ತು ಮಗ್ನೆ, ಆಗೋಯ್ತು.
ಹಲೋ.
ಅವ್ವಾ.
ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಕುತ್ಕೊಳ್ಳಿ ಅಂತ ಅಲ್ಲೇ ಹೇಳಿದರು ಸಿಸ್ಟರು. ಸೊ ನಾವು ಅದಕ್ಕೆ ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಹಾಗೆ ಅಲ್ಲೇ ಕುತ್ಕೊಂಡು ಪಾಪುಗೆ ಸಮಾಧಾನ ಮಾಡಿಸ್ಕೊಂಡು ಫೀಡ್ ಮಾಡ್ಕೊಂಡು ಹಾಗೆ ನಾವು ಮನೆಗೆ ಹೋದೋ. ಹಾಗೆ ಪಾಪುಗೆ ತ್ರೀ ಮಂತು ಫೋಟೋಶೂಟ್ ಮಾಡಬೇಕಿತ್ತು, ಅದನ್ನು ಇವತ್ತೇ ಮಾಡೋಣ ಅಂತ ಅಂದ್ಬಿಟ್ಟು ಶಕುಂತಲ ಮಾಡೋಣ ಅಂತ ಅಂದ್ಬಿಟ್ಟು ವೈಟ್ ಕಲರು ಹೂವು ತೊಗೊಂಡಿದ್ದೆ. ಸೊ ಯಾವುದಾದ್ರೂ ಓಕೆ, ಹೂವು ವೈಟ್ ಕಲರ್ ಇದ್ದರೆ ಓಕೆ. ಶಕುಂತಲ ವೈಟ್ ಕಲರೇ ಯೂಸ್ ಮಾಡಿರೋದ್ರಿಂದ ಪಾಪುಗೆ ವೈಟ್ ಕಲರ್ ಹಾಕಿದ್ರೇ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನೇ ದಿಂಡಾಗಿ ಹೂವು ಕಟ್ಕೊಂಡು. ಹಾಗೆ ನಮ್ಮ ಪಾಪು ಫೋಟೋ ಇವತ್ತು ರಿವೀಲ್ ಮಾಡ್ತಾಯಿದ್ದೀನಿ, ಹೇಗಿದ್ದಾಳೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸ್ವಲ್ಪ ಅಪ್ಪ ಸೊಪ್ಪು ತಂದಿದ್ದರು, ಸಬ್ಸಿಗೆ ಸೊಪ್ಪು ಮತ್ತು ಗಣಕೆ ಸೊಪ್ಪು. ಈ ಎರಡು ಸೊಪ್ಪಿಂದ ಏನು ಉಪಯೋಗ ಅಂತೀರಾ? ಈ ಎರಡು ಸೊಪ್ಪು ತಿಂದರೆ ತುಂಬಾ ಒಳ್ಳೆಯದು, ಮತ್ತು ಬಾಣಂತಿಯರು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಈ ಸೊಪ್ಪು ತಿಂದರೆ ಬಾಣಂತಿಯರಿಗೆ ಹಾಲು ಹೆಚ್ಚಾಗುತ್ತೆ, ಹಾಗೆ ಕಣ್ಗೂ ತುಂಬಾ ಒಳ್ಳೆಯದು. ನಿಮ್ಮ ಕಡೆ ಸಿಕ್ಕಿದ್ರೆ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಈ ಸೊಪ್ಪನ್ನ ತಿನ್ನಿ. ಆಮೇಲೆ ಪಾಪು ಮಲಗಿದ್ಲು. ಅವಳು ಮಲಗಿ ಎದ್ದಾದಮೇಲೆ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅವಳು ಇನ್ನೂ ಎದ್ದೇಳಲಿಲ್ಲ, ಇಂಜೆಕ್ಷನ್ ಹಾಕಿದ್ರಲ್ಲ, ಸೊ ಮಲ್ಕೊಂಡಿದ್ಲು. ಹಾಗೆ ಆಮೇಲೆ ನಾನೇ ಅವಳನ್ನ ಎಬ್ಬಿಸ್ಬಿಟ್ಟು ಅವಳಿಗೆ ಶಕುಂತಲೆ ಥರ ಬಿಂದಿಗೆ ಇಕ್ತಿದ್ದೆ. ಅವಳು ಆದರೂ ಅಳ್ಳಾಡ್ತಾನೇ ಇದ್ಲು. ಚಿಕ್ಕ ಮಕ್ಕಳಿಗೆ ರೆಡಿ ಮಾಡಬೇಕು ಅಂದರೆ ತುಂಬಾ ಕಷ್ಟ. ನನಗಂತೂ ಸಾಕಾಗೋಯ್ತದೆಪ್ಪ ನಮ್ಮ ಪಾಪುಗೆ ರೆಡಿ ಮಾಡೋಕ್ಕೆ. ಆಮೇಲೆ ಆಗೋ ಈಗೋ ಮಾಡಿ ನಾನು ಅವಳಿಗೆ ಹಣೆಗೆ ಇಟ್ಟಿದ್ದೆ. ಆಮೇಲೆ ನಾನು ಒಬ್ಬಳೇ ಪಾಪುಗೆ ರೆಡಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿರೋ ಪಕ್ಕದ ಹುಡುಗಿನ ಕರೆದೆ. ಸೊ ಅವಳು ನನಗೆ ಚಿಕ್ಕ ವಯಸ್ಸಿಂದನೂ ಫ್ರೆಂಡು. ಅವಳು ಬರೋ ಮುಂಚೆ ಪಾಪುಗೆ ವೈಟ್ ಕಲರ್ ದುಪ್ಪಟ್ಟ ತೊಗೊಂಡು ಸ್ಯಾರಿ ಟೈಪಲ್ಲಿ ಉಡಿಸ್ದೆ. ಚೆನ್ನಾಗಿ ಕಾಣ್ತಿದ್ದಾಳೆ, ನೀವೇ ನೋಡ್ತಿರ್ಬೋದು ಹೇಗೆ ಕಾಣ್ತಿದ್ದಾಳೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅವಳು ಬಂದಾದಮೇಲೆ ಕಾಲಿಗೆ ಕೈಗೆ ಎಲ್ಲ ಹೂ ಕಟ್ತಿದ್ಲು. ಅವಳು ಅಜ್ಜಿ ಎತ್ಕೊಂಡಿದ್ರು, ಸೊ ಸುಮ್ಮನೆ ಕೂತಿದ್ಲು, ಏನೋ ಚಂಡಿ ಏನು ಮಾಡ್ತಾ ಇರಲಿಲ್ಲ. ನೋಡೋಣ ಮಾಡಿಸ್ಕೋತಾಳೆ ಅಂತ ನಾನು ವೀಡಿಯೋನ ಅಂದ್ಕೊಂಡಿದ್ದೆ. ಆದರೆ ಅವಳು ಹೂವನ್ನು ಕಟ್ಟಿದ್ದ ಸುಮ್ಮನೆ ಇರ್ತಿರ್ಲಿಲ್ಲ. ಕಾಲು ಕಟ್ಟಿದ್ರೆ ಎಲ್ಲ ಒದ್ದಿ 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 ಹೂವೆಲ್ಲ ಬೀಳಿಸ್ತಿದ್ಲು. ಅವಳು ಮಾಡಿಸ್ಕೊಳ್ಳೋದೇ ಇಲ್ಲ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಬಿಟ್ಟಿದ್ದೆ. ವಾ ಏನಪ್ಪ ಈಗ ಮಾಡಿಸ್ಕೊಳ್ಳೋದೇ ಇಲ್ವಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ಕೈ ಕಟ್ಟಿದ್ರೆ ಅವನು ಬಿಚ್ಕೋತಿದ್ಲು, ಕಾಲು ಕಟ್ಟಿದ್ರೆ ಫುಲ್ಲು ಕಾಲಲ್ಲಿ ಶೇಕ್ ಮಾಡಿ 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 ಹೂವು ಎಲ್ಲ ಏನು ಅಂತ ಅಂದರೆ ಹೂವನ್ನೇ ಅನಿಸ್ತಿರ್ಲಿಲ್ಲ ಅದು, ಎಲ್ಲ ಹೂವನ್ನ ಅಜಿ ಪಿಜಿ ಮಾಡಿಬಿಟ್ಟಿದ್ಲು ಅವಳು. ಅದನ್ನು ಮತ್ತೆ ಹಾಕೋಕ್ಕೂ ಯೂಸ್ ಮಾಡ್ದೋ ಥರ ಮಾಡಿಬಿಟ್ಟಿದ್ಲು. ಸೊ ಹೀಗೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಬಂದಿದೆ ಅಷ್ಟೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ಆದ್ರೂ ಚಿಕ್ಕ ಮಕ್ಕಳಿಗೆ ಫೋಟೋ ಶೂಟ್ ಮಾಡೋದು ತುಂಬಾ ಕಷ್ಟ. ಅವಳು ಒಂದು ಚಿಕ್ಕ ಮಕ್ಕಳು ಅಂತ ಅಂದರೆ ಒಂದು ಟೂ ಮಂತ್ವರೆಗೂ ಮಾಡ್ಬೋದು ಅಷ್ಟೇ, ನಮಗಿಷ್ಟ ಬಂದಂಗೆ ಮಾಡ್ಬೋದು. ಆಮೇಲಂತೂ ಫೋಟೋಶೂಟ್ ಮಾಡೋಕ್ಕೆ ದೇವ್ರಾಣೆಗೂ ಆಗಲ್ಲ. ಇನ್ನು ಬರ್ತಾ ಬರ್ತಾ ಅವಳು ಫೋಟೋಶೂಟ್ ಮಾಡಿಸ್ಕೋತಾಳೆ ಅನ್ನೋದೇ ನನಗೆ ಡೌಟ್ ಆಗಿಬಿಟ್ಟೈತೆ. ನೋಡಿ ನೀವೇ ನೋಡ್ತಾ ಇರ್ಬೋದು, ಕಾಲನ್ನ ಎಷ್ಟು ಒದಿತಿದ್ಲು ಅಂತ ಅಂದರೆ ಇರಿಟೇಟ್ ಆಗಿಬಿಟ್ಟಿತ್ತೇನೋ ಅವಳಿಗೆ, ತುಂಬ ಹಿಂಸೆ ಆಗ್ತಿತ್ತೇನೋ. ಸೊ ಅದಕ್ಕೆ ಅವಳು ಮಾಡಿಸ್ಕೋತಾನೆ ಇರಲಿಲ್ಲ. ಕಾಲು ಮಾತ್ರ ತುಂಬ ಶೇಕ್ ಮಾಡ್ತಾಯಿದ್ಲು. ಸೊ ಅದಕ್ಕೆ ನಾವು ಕಾಲ್ದು ಬೇಡ ಅಂತಲೇ ಅದನ್ನು ಮತ್ತೆ ಹಾಕಿದ್ರೆ ಮತ್ತೆ ಹಂಗೆ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅದನ್ನು ಬಿಚ್ಬಿಟ್ಟು ಈಗ ಎಷ್ಟೈತೆ ಅಷ್ಟರಲ್ಲೇ ಮಾಡ್ಕೊಳ್ಳೋಣ ವೀಡಿಯೋ ಅಂತ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ತೊಗೊಂಡೆ. ಮತ್ತು ಫೋಟೋಸು ಒಂದು ಒಂದು ಐದಾರು ಫೋಟೋ ತೊಗೊಂಡೆ ಅಷ್ಟೇ, ಜಾಸ್ತಿ ತೊಗೊಳ್ಳಿಲ್ಲ. ಆಮೇಲೆ ಅವಳು ಬರ್ತಾ ಬರ್ತಾ ಜಾಸ್ತಿ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಮನೇಲೆಲ್ಲ ಬೈದ್ಬಿಟ್ರು. ಮತ್ತು ಹಾಗೆ ಮಾಡ್ತಿದ್ರೆ ಇನ್ನೂ ಬೈತಾರೆ ಅಂತ ಅಂದ್ಬಿಟ್ಟು ನಾನು ಅವಳನ್ನ ಎತ್ಕೊಬಿಟ್ಟೆ. ಆಮೇಲೆ ಇನ್ನೂ ಮನಸ್ಸೆಲ್ಲ ಸಮಾಧಾನ ಆದ್ಲು. ಸೊ ಮತ್ತೆ ಮಾಡೋಣ ಅಂತ ಅಂದ್ಕೊಂಡು ಮತ್ತೆ ಮಲಗಿಸ್ದೆ. ಅವಳು ಆಗ್ತಾನೇ ಇರಲಿಲ್ಲ, ತುಂಬಾ ಅಳ್ತಿದ್ಲು. ಸೊ ಇಷ್ಟು ಬಂದೈತಲ್ಲ ಬಿಡು ಅಂತ ಅಂದ್ಬಿಟ್ಟು ನೋಡ್ಬೋದು. ಮತ್ತು ತ್ರೀನ ನಾನು ಹೇಗೆ ಬರೆದಿದ್ದೋ ನೋಡಿ ಹೇಗಾಗೈತೆ ಅಂತ, ಹೇಗೋ ಬರೆದೋ ಹೇಗೋ ಆಯಿತು. ಅವಳು ನೀಟಾಗೆ ಮಡಿಕೊಂಡೇ ಇರಲಿಲ್ಲ, ಎಲ್ಲ ಒದ್ದಿ ಒದ್ದಿ ಈ ಥರ ಮಾಡ್ಕೊಂಡಿದ್ಲು. ಅಳ್ತಿರ್ಲಿಲ್ಲ ಅಂದರೆ ಅಳ್ತಿರ್ಲಿಲ್ಲ ಅವಳು, ಫುಲ್ಲು ಬಾಡಿನೇ ಶೇಕ್ ಮಾಡ್ತಾಯಿದ್ಲು. ಅವು ಕಾಲಲ್ಲಿರೋದೆಲ್ಲ ಕಿತ್ತಾಕ್ಬಿಡ್ತಿದ್ಲು. ಬೇರೆದೆಲ್ಲ ಚೆನ್ನಾಗಿ ಮಡಿಕೊಂಡಿದ್ಲು, ಕಾಳ್ದು ಮಾತ್ರ ಹೂವನ್ನ ಚೆನ್ನಾಗೇ ಮಡಿಕೊಂಡಿರಲಿಲ್ಲ. ಹಾಗೂ ಎಲ್ಲರೂ ನಗ್ತಾಯಿದ್ರು. ಸೊ ಅವಳು ಅದಕ್ಕೆ ಎಲ್ಲನೂ ಸುತ್ತ ನೋಡ್ತಾ ಇದ್ಲು, ಏನು ನನಗೆ ಹಿಂಗೆ ಮಾಡಿಬಿಟ್ಟವ್ರೆ ಇವರು ಅಂತ, ನಾನೇನು ಜೋಕರ್ ಥರ ಕಾಣ್ತೀನಿ ಅಂತ ಅವಳೇ ನೋಡಿ ನೋಡಿ ನಗ್ತಾ ಇದ್ಲು. ಆಮೇಲೆ ಇವಳು ಹೆಂಗಿದ್ರು ಮಾಡಿಸ್ಕೊಳ್ಳಲ್ಲ ಬಿಡು ಅಂತ ಅಂದ್ಬಿಟ್ಟು ಎತ್ಕೊಂಡೆ. ಎತ್ಕೊಂಡು ಅಜ್ಜಿ ಕೈ ಕೊಟ್ಟೆ. ಅಜ್ಜಿ ಕೈ ಕೊಟ್ಟರೆ ಅವಳು ಹೂ ನೋಡ್ಕೊಳ್ಳೋದು ಮತ್ತು ಕೈ ನೋಡ್ಕೊಳ್ಳೋದು, ಏನಿದು ಈ ಥರ ಮಾಡಿಬಿಟ್ಟವ್ರೆ ಅಂತ ಎಲ್ಲ ನೋಡ್ಕೊತಾ ಇದ್ಲು. ಆಮೇಲೆ ಹೂವನ್ನ ಕೈಗೆ ಸಿಗಾಕ್ಕೊಳ್ಳೋದು ಎಲ್ಲ ಮಾಡ್ತಿದ್ಲು. ಈಗಂತೂ ತುಂಬಾ ಆಟ ಕಲ್ತ್ಬಿಟ್ಟವಳೆ, ಒಂದು ನಿಮಿಷ ಸುಮ್ಮನೆ ಇರಲ್ಲ ಅವಳು. ಸೊ ನನ್ನ ಮಗಳು ಹೇಗಿದ್ದಾಳೆ, ಹೇಗೆ ಕಾಣಿಸ್ತಿದ್ದಾಳೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೂ thanks. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಆವಾಗ ವಿಡಿಯೋನ ನೋಡ್ಬೋದು. Thank you.